ಎಲ್ಲರಿಗೂ ನಮಸ್ಕಾರಗಳು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯವರ ಒಂದು ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರತಿ. ಸ್ವಾತಂತ್ರ್ಯಕ್ಕಾಗಿ ರಣರಂಗದಲ್ಲಿ ನಗುನಗುತ್ತಾ ತಮ್ಮ ಪ್ರಾಣವನ್ನು ಬಿಟ್ಟರು. ಹದಿನೆಂಟುನೂರ ಐವತ್ತೇಳರಲ್ಲಿ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮೊದಲ ಮೊದಲ ಸ್ವಾತಂತ್ರ್ಯ ಹೋರಾಟಗಾರ್ತಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಲಕ್ಷ್ಮೀಬಾಯಿ ನಿಜವಾದ ಹೆಸರು ಮನುಬಾಯಿ ಲಕ್ಷ್ಮೀಬಾಯಿ. ಹದಿನೆಂಟುನೂರ ಮೂವತ್ತೈದರ ನವೆಂಬರ್ ಹದಿಮೂರರಂದು ಕಾಶಿಯಲ್ಲಿ ಜನಿಸಿದರು. ತಂದೆ ಮೋರ್ಪಂತ್ ತಾಂಬೆ, ತಾಯಿ ಭಾಗೀರಥಿ ಸಾಪ್ರೆ. ಲಕ್ಷ್ಮೀಬಾಯಿ ನಾಲ್ಕೈದು ವರ್ಷದವಳಿದ್ದಾಗ ತಾಯಿ ತೀರಿಕೊಂಡಳು. ಬಾಲ್ಯದಿಂದಲೂ ಪುರುಷರೊಂದಿಗೆ ಆಟವಾಡುವುದು, ಬಾಣಗಳನ್ನು ಮತ್ತು ಕತ್ತಿ ಹಿಡಿಯುವುದು, ಕುದುರೆ ಸವಾರಿ ಇತ್ಯಾದಿಗಳಿಂದ ಅವಳ ಪಾತ್ರವು ವೀರ ಪುರುಷರಂತೆ ಗುಣಗಳನ್ನು ಬೆಳೆಸಿಕೊಂಡಳು. ಲಕ್ಷ್ಮೀಬಾಯಿಯವರಿಗೆ ಹದಿಮೂರು ವರ್ಷದವರಾಗಿರುವಾಗ ಝಾನ್ಸಿಯ ಮಹಾರಾಜ ರಾಜ್ ಬಾಲ್ ಗಂಗಾಧರ್ ರಾವ್ ಅವರನ್ನು ಮದುವೆಯಾದರು ಹಾಗೂ ಅವರ ಹೆಸರನ್ನು ಲಕ್ಷ್ಮೀಬಾಯಿ ಎಂದು ಬದಲಾಯಿಸಲಾಯಿತು. ಲಕ್ಷ್ಮೀಬಾಯಿಯವರಿಗೆ ಮದುವೆಯಾದ ಒಂಬತ್ತು ವರ್ಷಗಳ ನಂತರ ಲಕ್ಷ್ಮೀಬಾಯಿ ಒಬ್ಬ ಮಗನಿಗೆ ಜನ್ಮ ನೀಡಿದಳು. ಆದರೆ ಅವನು ಹುಟ್ಟಿದ ಮೂರು ತಿಂಗಳ ನಂತರ ಮಾತ್ರ ಮರಣ ಹೊಂದಿದನು. ಮಗನ ಅಗಲಿಕೆಯಲ್ಲಿ ಗಂಗಾಧರ್ ರಾವ್ ಅನಾರೋಗ್ಯಕ್ಕೆ ತುತ್ತಾದರು. ನಂತರ ದಾಮೋದರ್ ರಾವ್ ಅವರನ್ನು ದತ್ತು ಪಡೆದರು. ಸ್ವಲ್ಪ ಸಮಯದ ನಂತರ ಕ್ರಿಸ್ತ ಹದಿನೆಂಟುನೂರ ಐವತ್ತ್ಮೂರರಲ್ಲಿ ರಾಜ್ ಗಂಗಾಧರ್ ರಾವ್ ಸಹ ಸ್ವರ್ಗಕ್ಕೆ ಹೋದರು. ನಂತರ ಬ್ರಿಟಿಷರು ರಾಣಿ ಲಕ್ಷ್ಮೀಬಾಯಿ ಮೇಲೆ ಯುದ್ಧ ಮಾಡಲು ಪ್ರಾರಂಭಿಸಿದರು. ಮಕ್ಕಳಿಲ್ಲದ ರಾಣಿ ದತ್ತು ಮಗುವನ್ನು ಸ್ವೀಕರಿಸಲು ಸಿದ್ಧಳಾದಳು. ಬ್ರಿಟಿಷರು ಒಪ್ಪದ ಕಾರಣ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ನಿಂತಳು. ಈ ಸಂದರ್ಭದಲ್ಲಿ ಹದಿನೆಂಟುನೂರ ಐವತ್ತೆಂಟು ಜೂನ್ ಹದಿನೇಳರಂದು ಬೆಳಗ್ಗೆ ವೈರಿಗಳ ಕಡೆಯಿಂದ ಬಂದ ಗುಂಡು ಲಕ್ಷ್ಮೀಬಾಯಿಗೆ ತಗುಲಿತ್ತು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಮರಣ ಹೊಂದಿದಳು. ಕೋಟೆ ಮತ್ತು ಪೋಲ್ಭಾಗಗಳ ನಡುವೆ ನದಿ ತೀರದಲ್ಲಿ ಆಕೆಯ ದೇಹಕ್ಕೆ ದಹನ ಸಂಸ್ಕಾರ ನಡೆಯಿತು. ಈ ರೀತಿಯಾಗಿ ಝಾನ್ಸಿ ಲಕ್ಷ್ಮೀಬಾಯಿಯವರ ಜೀವನ ಚರಿತ್ರೆ ತುಂಬ ಒಂದು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಬ್ರಿಟಿಷರ ಗುಂಡಿಗೆ ಬಲಿಯಾಗಿ ತನ್ನ ಜೀವವನ್ನೇ ಕಳೆದುಕೊಳ್ಳುತ್ತಾಳೆ. ನಿಮಗೂ ಕೂಡ ಈ ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.